ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ನಡೆದಿರುವಂತೆ ಮೀನಾ ಮತ್ತು ಸೂರ್ಯ ಹೊರಗಡೆ ಬಂದಿರ್ತಾರೆ. ಮೀನಾಳಿಗೋಸ್ಕರ ಸೂರ್ಯ ಸರ್ಪ್ರೈಸ್ ಗಿಫ್ಟಾಗಿ ರೋಸ್ ಮತ್ತು ಕಾಲ್ಗೆಜ್ಜೆಯನ್ನು ತೊಗೊಂಡು ಬಂದು ಆಕೆಗೆ ಗಿಫ್ಟ್ ಮಾಡ್ತಾ ಇರ್ತಾನೆ. ಆಕೆಗೆ ಮೇಲಿಂದ ಮೇಲೆ ಸರ್ಪ್ರೈಸನ್ನು ಕೊಡ್ತಾನೆ. ಆಕೆಗೆ ತಾನೇ ಕಾಲ್ಗೆಜ್ಜೆಯನ್ನು ಹಾಕಿ ಖುಷಿಯನ್ನು ವ್ಯಕ್ತಪಡಿಸ್ತಾನೆ. ಕಾಲ್ಗೆಜ್ಜೆಯನ್ನು ಹಾಕ್ತಾ ಹೇಳ್ತಾನೆ ಅವನು, ಏನು ಈ ಗೋಮಾತೆಗೆ ಏನು ಕೊರಳಲ್ಲಿ ಗಂಟೆಯನ್ನು ಹಾಕಿರ್ತಾರ ಆ ರೀತಿ ನಾನು ನಿನಗೆ ಕಾಲ್ಗೆಜ್ಜೆ ಹಾಕ್ತಿದ್ದೀನಿ, ನೀ ಆ ರೀತಿ ತಿಳ್ಕೊಬೇಡ. ನಿನ್ನ ಗೆಜ್ಜೆ ಸಪ್ಳನ ನನಗೇನಪ್ಪ ಅಂದ್ರೆ ಉಸಿರಿದ್ದಾಗ ನಾನು ನನ್ನ ಲಕ್ಕಿ ಮತ್ತು ನನ್ನ ತಂದೆ ಅಂದ್ಬಿಟ್ರೆ ನಾನು ನಿನ್ನನ್ನೇ ಹೆಚ್ಚು ಪ್ರೀತಿ ಮಾಡೋದು, ನಿನಗೋಸ್ಕರ ನಾನು ಸ್ಪೆಷಲ್ ತಿಂಡಿನೂ ತಂದಿದ್ದೀನಿ ಅಂತ ತಂದು ತೊಗೊಂಡು ಇಬ್ಬರು ಕೂಡ ಖುಷಿಯಿಂದ ಶೇರ್ ಮಾಡಿಕೊಂಡು ತಿಂಡಿಯನ್ನು ತಿಂತಾರೆ. ಮತ್ತು ಅದಲ್ಲದೆ ಕೂಡ ಸೂರ್ಯ ಆಕೆಗೋಸ್ಕರ ಐಸ್ ಕ್ರೀಮನ್ನು ತಂದಿರ್ತಾನೆ. ಏನು ಅವಳಿಗೆಲ್ಲ ಏನಪ್ಪ ಅಂದರೆ ಏನು ಇಷ್ಟ ಎಲ್ಲವನ್ನು ಕೂಡ ಆತ ಆಕೆಗೋಸ್ಕರ ಅವತ್ತೊಂದಿನ ಮೀಸಲಾಗಿಟ್ಟು ಎಲ್ಲವನ್ನು ಮುಗಿಸ್ಕೊಂಡು ಅವರು ಮನೆ ಕಡೆ ಹೋಗ್ತಾರೆ. ಮನೆ ಕಡೆ ಹೋಗುವಾಗ ಮೀನಾ ಹೇಳ್ತಾಳೆ, ಏನಾದರೂ ಮಾತಾಡ್ರಿ, ಈ ಥರ ನನಗೆ ಅವಾಗವಾಗ ಈ ಥರ ಸರ್ಪ್ರೈಸ್ ಕೊಡ್ತೀರಾ ನೀವು ಅಂತ ಮೀನಾ ಸೂರ್ಯನನ್ನು ಕೇಳಿದಾಗ, ಸೂರ್ಯ ಯಾರು ಬೇಡ ಅಂತಾರೆ, ಈ ಥರ ಇರಬೇಕು, ಥ್ರಿಲ್ಲು ಮಾಡೋಣ, ನಿನಗೆ ಸರ್ಪ್ರೈಸ್ ಕೊಡ್ತೀನಿ ನಾನು ಅಂತ ಹೇಳಿ ಮನೆ ಕಡೆ ಬರ್ತಾರೆ. ಆದರೆ ಆಕೆ ಕಾರಲ್ಲಿ ಸೀನ್ತಾ ಇರ್ತಾಳೆ ಐಸ್ ಕ್ರೀಮ್ ಅದೆಲ್ಲ ಚಳೀಲಿ ತಿಂದಿರ್ತಾಳಲ್ಲ, ಅದಕ್ಕೋಸ್ಕರ ಸೂರ್ಯ, ಮೀನಾ ನಾವು ಇವತ್ತು ಹೊರಗಡೆ ಮಲ್ಗೋದು ಬೇಡ, ಒಳಗಡೆ ರೂಮಲ್ಲೇ ಮನೆ ಒಳಗೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಮಲ್ಗೋಣ ಅಂದ ಡೋರನ್ನು ಬಾರಿಸ್ತಾರೆ. ಆವಾಗ ಶಾಂತಿಗೆ ಎಚ್ಚರ ಆಗ್ಬಿಟ್ಟು, ರೀ ಹೇಳ್ರಿ, ಯಾರೋ ಬಾಗಿಲನ್ನು ಬಾರಿಸ್ತಾ ಇದ್ದಾರೆ, ಯಾರು ಬಂದಿದ್ದಾರೆ ನೋಡಿ ಹೇಳಿ ಅಂತ ರಂಗನಾಥ್ ಅವ್ರನ್ನ ಎಬ್ಬಿಸ್ತಾಳೆ. ರಂಗನಾಥ್ ಅವರು ಎದ್ಬಿಟ್ಟು ಇಬ್ಬರು ಕೂಡ ಬರ್ತಾರೆ. ತಡ್ರಿ ನಾನು ಬರ್ತೀನಿ, ಯಾರು ಬಂದಿದ್ದಾರೋ ಏನೋ ಅಂತ ಶಾಂತಿನೂ ಕೂಡ ರಂಗನಾಥ್ ಅವ್ರ ಜೊತೆ ಬಂದು ಡೋರನ್ನು ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡಿದಾಗ ಸೂರ್ಯ ಮತ್ತು ಮೀನಾ ಬರ್ತಾರೆ. ಏನೋ ಸೂರ್ಯ ಇದು, ಯಾಕೋ ಚಳಿ ಆಗ್ತಾ ಇದೆಯೇನಾ ಅಂತ ರಂಗನಾಥ್ ಅವ್ರು ಕೇಳಿದಾಗ ಸೂರ್ಯ, ಇಲ್ಲ ಅಪ್ಪ, ಸ್ವಲ್ಪ ಸೊಳ್ಳೆಗಳ ಕಾಟ ಅಷ್ಟೇ, ಹಿಂಗಪ್ಪ ಹೊರಗಡೆ ಹೋಗಿದ್ವಿ, ದೋಸೆಗಳು ಪಡ್ಡುಗಳು ಚಟ್ನಿಗಳು ತಿಂದ್ಬಿಟ್ಟು ಬಂದಿದ್ದೀವಪ್ಪ, ಅದಕ್ಕೆ ಚಳಿ ಆಗ್ತಾ ಇದೆ, ಮತ್ತು ಸ್ವಲ್ಪ ಸೊಳ್ಳೆ ಕಾಟನೂ ಇದೆ, ಅದಕ್ಕಪ್ಪ ಒಳಗಡೆ ಮಲಗಿದ್ರ ಅಂತ ಬಂದ್ವಪ್ಪ ಅಂತಾನೆ. ಏ ಅಲ್ಲೇ ಕಾರಲ್ಲಿ ಬಿದ್ಕೊಳಕ್ಕೆ ಬರಲ್ವೇನೋ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಸಿಟ್ಟಿಲೇ, ಹೋಗೆ ಮಲ್ಕೋ ಹೋಗು, ಈ ಮಾತನ್ನು ರೋಹಿಣಿ ಮತ್ತು ಮನೋಜ್ಗೂ ಹೇಳ್ತೀಯೇನೆ ನೀನು, ಇವ್ರ ವಿಚಾರದಲ್ಲಿ ಹೀಗ್ಯಾಕೆ ಮಾಡ್ತೀಯ ನೀನು ಅಂತ ರಂಗನಾಥ್ ಅವರು ಶಾಂತಿನ ಬೈದ್ಬಿಟ್ಟು ಮೀನಾ ಸೂರ್ಯರನ್ನ ಹೋಗಿ ನೀವು ಮಲ್ಗಿ ಹೋಗಿ ಅಂತ ಒಳಗಡೆ ಕಳಿಸ್ತಾರೆ. ರಂಗನಾಥ್ ಅವರು ಯೋಚನೆ ಮಾಡ್ತಾರೆ. ಆಕೆಗೆ ಶಾಂತಿಗೆ ಬೈತಾರೆ, ಏನೇ ನಿನ್ನ ಬಾಯಿದು, ಯಾಕೆ ಈ ಮಗು ಮಕ್ಕಳ ಮೇಲೆ ನಿನಗೆ ಈ ರೀತಿ ಭೇದ ಭಾವ ಮಾಡ್ತೀಯ, ಮನೋಜ್ ಅವ್ರನ್ನ ಅಲ್ಲೇ ಕಾರಲ್ಲಿ ಮನಗಂತ ಯಾವಾಗಾದರೂ ಹೇಳಿದೀಯೇನ ಅಂತಾರೆ. ಆದರೆ ಇವ್ರದ್ದು ಇದೇನೆ ಅಂದ್ಕೊಂಡು ಶಾಂತಿ ಹೋಗ್ತಾಳೆ ರೂಮ್ ಕಡೆ, ಬನ್ನಿ ನೀವು ಅಂತ. ರಂಗನಾಥ್ ಅವರು ಇದಕ್ಕೊಂದು ಏನಾದರೂ ಸೊಲ್ಯೂಷನ್ ಕಂಡು ಹಿಡಿಯಲೇಬೇಕು, ನಾ ಇರೋದ್ರಾಗೆ ಇದಕ್ಕೊಂದು ಮಕ್ಕಳಿಗೆ ಏನಾದರೂ ಮಾಡಬೇಕಂತ ರಂಗನಾಥ್ ಅವರು ಯೋಚನೆ ಮಾಡ್ತಾರೆ. ಬೆಳಕು ಹರಿಯುತ್ತ ಮೀನಾ ತನ್ನ ತಾಯಿ ಮತ್ತು ತಂಗಿಯನ್ನು ಮೀಟ್ ಆಗಬೇಕಂತ ಮನೆಗೆ ಬರ್ತಾಳೆ. ಬಂದು, ಅಮ್ಮ ಬಂದೆ ಅಮ್ಮ ಅಂತ ಮೀನಾರ ತಾಯಿ ಕುಸುಮಮ್ಮ ಮಾತಾಡಿಸ್ತಾರೆ. ಹ್ಞೂನಮ್ಮ, ಎಲ್ಲಿ ಹೋಗಿದ್ದೆ ಮೀನಾ, ಏನೇ ಇದು ನಿಂದು ಅಂತ ಕೇಳಿದಾಗ, ಇಲ್ಲಮ್ಮ ಸಣ್ಣ ಪುಟ್ಟ ಕಿರಿಕಿರಿ ಅಷ್ಟೇ. ಏನಮ್ಮ ನೀನು ಅಪ್ಪ ಜಗಳಾಡ್ತಿದ್ದಿಲ್ಲೇನಮ್ಮ, ಅದೇ ಥರ ಬಿಡಮ್ಮ ಅಂತ ಮೀನಾ ತಾಯಿ ಹೇಳ್ತಾಳೆ. ಕನಕನು ಕೂಡ ಆ ಅಪ್ಪನಕ್ಕಿಂತ ಅಮ್ಮನೇ ಅಪ್ಪನ ಜೊತೆ ಜಗಳ ಮಾಡ್ತಿದ್ಲು ಅಲ್ಲ ಅಕ್ಕ ಅಂತ ಕನಕನೂ ಕೂಡ ಮಾತಾಡ್ತಾಳೆ. ಆದರೆ ಅದೇ ಟೈಮ್ಗೆ ಬಂದಂಥ ಮಂಜ, ಅಕ್ಕ ಯಾವಾಗ ಬಂದೆ ನೀನು, ಇವಾಗ ಬಂದೆ ನೀನು ಅಂತಾರೆ. ಅದರ ಮೀನಾ ತುಂಬ ಕೋಪಗೊಂಡಿರ್ತಾಳೆ. ಯಾಕಂದರೆ ಆಕೆ ಗಂಡನ ಮ್ಯಾಗ ಅವನು ಕಂಪ್ಲೇಂಟ್ ಮಾಡಿರ್ತಾನೆ, ಏನು ನೀನು ಭಾವನ ಮ್ಯಾಗ ಕಂಪ್ಲೇಂಟ್ ಕೊಡೋದು ಸರಿನಾ, ಅವರು ನನ್ನನ್ನು ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಜೀವಿದಾರೆ ನನ್ನ ಮ್ಯಾಗೆ, ಅವ್ರ ಮೇಲೆ ನೀ ಏಕೆ ಕಂಪ್ಲೇಂಟ್ ಕೊಟ್ಟು, ನೀನು ಅವ್ರ ಮ್ಯಾಗ ಏನು ಹಗೆ ನಿಂದು ಅಂತ ಮೀನಾ ಬೈತಾಳೆ. ಕನಕನೂ ಕೂಡ, ಏ ಅಕ್ಕ ಇದು ಅವ್ನು ಮಾತಾಡ್ತಿರೋದಲ್ಲ, ಅವನಿಗೆ ಬೇರೆ ಯಾರೋ ಕಲಿಸ್ತಿರೋ ಇದು ಅವನ ಬಾಯಿಲಿ ಬಂದಿರೋ ಮಾತಲ್ಲ ಇದು ಅಂತ ಹೇಳ್ತಾರೆ. ಸೂರ್ಯನ್ ಮಂಜನೂ ಕೂಡ, ಇಲ್ಲಕ್ಕ ನಿನ್ನ ಕೇರ್ ಇಂದ ನಾನು ಕಂಪ್ಲೇಂಟ್ ಕೊಟ್ಟೆ ಅಕ್ಕ ಅಂತಾನೆ. ಆದರೆ ಮೀನಾ, ಹಾಗಾದರೆ ಕೇರ್ ಇದ್ದವನೇ ನೀನು ನನ್ನನ್ನು ಎಲ್ಲೆಲ್ಲಿ ಹುಡುಕಿದೆ ಹೇಳು ಮಂಜ ಅಂತ ಕೇಳಿದಾಗ ಮಂಜ ಬಾಯಿ ಬಿಡ್ತಾನೆ, ಸುಮ್ಮನೆ ಕೂತ್ಬಿಡ್ತಾನೆ. ಯಾಕೆ ಹೇಳು, ಅವನು ಎಲ್ಲಿ ನೋಡ್ರಲ್ಲ ಸುಬ್ಬ ಹೇಳಿದ್ನಂತ ಹೇಳಿ ಸೂರ್ಯನ ಮ್ಯಾಗೆ ಕಂಪ್ಲೇಂಟ್ ಕೊಟ್ಟಿರ್ತಾನೆ ಅಷ್ಟೇ. ಅದಕ್ಕೆ ಸುಮ್ಮನೆ ಕೂತ್ಬಿಡ್ತಾನೆ. ಮೀನಾ ಅದು ಬೇಜಾರಾಗ್ಬಿಟ್ಟು, ಅಮ್ಮ ನಾ ಹೋಗ್ತೀನಿ ತಗೊಳಮ್ಮ, ಮನೆ ಕಡೆ ಕೆಲಸ ಇದೆ ನಂದು ಅಂತ ಮೀನಾ ಮನೆ ಕಡೆ ಹೋಗೇ ಬಿಡ್ತಾಳೆ. ಮನೆ ಕಡೆ ತನ್ನ ಕೆಲಸವನ್ನೆಲ್ಲ ಮಾಡಿಕೊಡ್ಬೇಕಂತ ಬರ್ತಾಳೆ. ಆದರೆ ತುಂಬ ಬೇಜಾರಾಗಿರ್ತಾಳೆ, ತಮ್ಮನೇ ತನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟನಲ್ಲ ಅಂತಾನೆ. ಆದ್ದರಿಂದ ಮಂಜಾನು ಕೂಡ ಈ ಸುಬ್ಬನ, ಕಾಗೆ ಸುಬ್ಬನ ಅಡ್ಡದ ಹತ್ರ ಬರ್ತಾನೆ. ಕಾಗೆ ಸುಬ್ಬ ಏನೋ ಆ ಏರಿಯಾದ ಬಂತ ಈ ಏರಿಯಾದ ಬಂತ ಅಂತ ಬಡ್ಡಿ ದುಡ್ಡನ್ನು ಲೆಕ್ಕ ಹಾಕ್ತಿರ್ತಾನೆ. ಅದೇ ಟೈಮಿಗೆ ಅಂದಂತ ಮಂಜ, ನಾವು ಭಾವನ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು, ಇದರಿಂದ ಅಕ್ಕ ತುಂಬ ನೋವ್ಕೊಂಡ್ಲು ಸುಬ್ಬ ಅಂತಾನ. ಇವ್ರದ್ದೇನಿದು ಹಳೆಯ ಭಾವಂದು ಭಾಳ ಪ್ರೀತಿ ಮತ್ತೆ ಹೆಚ್ಚಾಗ್ತಾ ಇದೆ ಅಲ್ಲ ಅಂತಾನೆ. ಆದರೆ ಮಂಜ ನಾನು ಬರ್ತೀನಿ ತಗೋ ಅಂತ ಮಂಜ ಹೋಗಿ ಕಾಲೇಜಿದೆ ಅಂತ ಕಾಲೇಜ್ ಕಡೆ ಹೋಗ್ತಾನೆ. ರೋಹಿಣಿ ಮತ್ತು ಮನೋಜ್ ಎಂದಿನಂತೆ ತಮ್ಮ ಶಾಂತಿ ಅಪ್ಲಯನ್ಸಸ್ಗೆ ಬರ್ತಾರೆ. ಮನೋಜ್ ನಾನೊಬ್ಬ ಕ್ಲೈಂಟ್ ಭೇಟಿ ಆಗಬೇಕಂತ ಮನೋಜ್ ಹೋಗ್ತಾನೆ. ಆದರೆ ರೋಹಿಣಿ ಮಾತ್ರ ತಮ್ಮ ಅಂಗಡೀಲಿ ಬಂದುಬಿಟ್ಟು ಕೂಡ್ತಾಳೆ. ಅದೇ ಟೈಮಿಗೆ ಬಂದಂಥ ಅವರ ವರ್ಕರ್ ಒಬ್ಬರು ಕಸ್ಟಮರ್ ಬಂದಿದ್ದಾರೆ ಮ್ಯಾಮ್, ಅವ್ರು ತುಂಬ ವಸ್ತುಗಳನ್ನು ಪರ್ಚೇಸ್ ಮಾಡ್ತಿದ್ದಾರೆ ಮ್ಯಾಮ್ ಅಂತ ರೋಹಿಣಿಗೆ ಹೇಳ್ತಾಳೆ. ಅವಾಗ ರೋಹಿಣಿ ಬಂದು ಆ ಕಸ್ಟಮರ್ನ ಮಾತಾಡಿಸ್ಬೇಕು ಅನ್ನೋದ್ರಾಗ ಆತ ಆಕೆಯ ದುಶ್ಮನಾದಂಥ ದಿನೇಶ್ ಆಗಿರ್ತಾನೆ. ಅಯ್ಯೋ ನೀನಾ ಅಂತಾನೆ. ಆದ್ರೆ ದಿನೇಶ್ ನೀನು ಏನಪ್ಪ ಇದು ಅಂತ ತುಂಬ ಗಾಬರಿಗೊಳ್ತಾಳೆ. ಆದ್ರೆ ದಿನೇಶ್ ಏನಂತ, ನೀ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ ಅಲ್ಲಿ, ಏನೇ ನಿಂದು ಅಂತ ಫ್ಲವರ್ ಬೊಕ್ಕೆಯನ್ನು ಕೊಟ್ಟು ಆಕೆಗೆ ವಿಶ್ ಮಾಡೋಕೆ ಹೋಗ್ತಾನೆ. ಆದ್ರೆ ಆಕೆ ತುಂಬ ಭಯನೂ ಆಗುತ್ತೆ ಮತ್ತು ಗಾಬರಿಗೊಳ್ತಾಳೆ. ಎಲ್ಲಿ ತನ್ನ ಗಂಡನಿಗೆ ಈ ದಿನೇಶ್ ಬಗ್ಗೆ ಗೊತ್ತಾಗುತ್ತಾ ಏನೋ ಅಂತ ಗಾಬರಿಗೊಳ್ತಾಳೆ. ಅದಕ್ಕೆ ಏನು ಬೇಕು ನಿನಗೆ ಅಂದ್ರೆ, ಅಲ್ಲೋ ಮದುವೆ ಮಾಡೋಕ್ಕೆ 1 ಲಕ್ಷ ಕೊಟ್ಟು ಮತ್ತು ನಾನು ಮನೆಯಲ್ಲಿ ಕೆಲಸ ಸಾಮಾನು ಬೇಡವಾ, ನಾನು ತೊಗೊಳಕ್ಕೆ ಬಂದೆ, ನೀನು ಕೊಡದೇ ಇದ್ದರೆ ಬಿಡು, ನಾ ಮನೋಜ್ ಅವ್ರು ಇದ್ದಾಗೆ ಬಂದು ತೊಗೊಂಡು ಹೋಗ್ತೇನೆ ಅಂತಾರೆ. ಅದಕ್ಕೆ ರೋಹಿಣಿ ಹಾಳಾಗಿ ಹೋಗಿ ತೊಗೊಂಡು ಹೋಗು ಆ ಕಡೆ ಅಂತ ಹೇಳ್ತಾಳೆ.
ದಿನೇಶ್ ಎಲ್ಲ ಸಾಮಾನನ್ನು ಪ್ಯಾಕ್ ಮಾಡಿಸ್ಕೊಂಡು ಗಾಡಿಗೆ ಹೇರ್ಕೊಂಡು ಹೋಗ್ತಾನೆ. ಈ ಕಡೆ ಮನೋಜ್ನ ಎಂಟ್ರಿ ಆಗುತ್ತೆ. ಅಯ್ಯೋ, ನನ್ನ ಅಂಗಡಿಯಿಂದ ಇಷ್ಟೆಲ್ಲ ಸಾಮಾನು ಹೋದ್ವಾ, ನಂಗೆ ಇವತ್ತು ತುಂಬಾ ಲಾಭ ಆಯಿತು ಅಂತ ಮನೋಜ್ ಫುಲ್ ಖುಷಿ ಆಗ್ತಾನೆ. ಆದರೆ ಅಲ್ಲಿ ನಡೆದಿರೋದು ಬೇರೆ ಆಗಿರುತ್ತೆ. ಈ ಕಡೆ ರೋಹಿಣಿ ಮತ್ತು ಆಕೆ ಫ್ರೆಂಡ್ ಪೂಜಾ ಆ ಒಂದು ದಿನೇಶ್ಗೋಸ್ಕರ ಕಾಗೆ ಸುಬ್ಬನ ಹತ್ರ ಸುಪಾರಿ ಕೊಡೋಕೆ ಬರ್ತಾರೆ. ಇವನು ನನಗೆ ತುಂಬ ಸಮಸ್ಯೆ ಮಾಡ್ತಾ ಇದ್ದಾನೆ, ನೀವು ಇವನ್ನ ನೀವೇ ಸರಿ ಮಾಡಬೇಕು ಅಂತ, ಅವನ್ನ ನಮ್ಮ ಮುಸಾಬರಿಗೆ ಬರ್ದಂಗೆ ನೋಡಿಕೊಳ್ಬೇಕು ಅಂತ ಕಾಗೆ ಸುಬ್ಬಗೆ ಸುಪಾರಿ ಕೊಡ್ತಾರೆ. ಆದರೆ ಕಾಗೆ ದಿನೇಶ್ ಮತ್ತು ಸೂರ್ಯಗೆ ಯಾವ ರೀತಿ ದುಶ್ಮನಿಯಾಗಿರುತ್ತೋ ಗೊತ್ತಿಲ್ಲ. ಸೂರ್ಯ ದಿನೇಶ್ನನ್ನು ಹೊಡಿತಿರ್ತಾನೆ. ಅದೇ ಟೈಮಿಗೆ ಪೊಲೀಸ್ ವ್ಯಾನ್ ಬರುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ತುಂಬ ಧನ್ಯವಾದಗಳು.